ಬೋಳಾರ್ ಒಂಥರ ಸ್ಮೈಲ್.
ಹಾ.
ಅವ್ರದ್ದು ಅದೇ ತರ ಬರೋದು, ಅದಕ್ಕೆ ನನ್ನನ್ನು ಹೇಳ್ತಿದ್ದಾರೆ ಗೈಸ್, ನೀವು ಏನು ನಂಬಕ್ ಹೋಗ್ಬೇಡಿ.
ಗಾಯ್ಸ್ ಇವಳಿಗೆ ಗಾಯ್ಸ್ ಗಾಯ್ಸ್ ಸ್ಕೂಲಲ್ಲಿ
ಗಾಯ್
ಸ್ಕೂಲಲ್ಲಿ ಹೋಗ್ಬಿಟ್ಟು.
ಹಾಗೆಲ್ಲ ಕ್ಲೀನ್ ಆಗಿ ತೋರ್ಸುದಿಲ್ಲ.
ಯಾಕೆ?
ಕಣ್ಣು ಹಾಕ್ಬಿಡ್ತಾರೆ ಮನಸ್, ಈಗಿನ ಕಾಲ ಸರಿ ಇಲ್ಲ, ಬರೀ ಕಣ್ಣು ಹಾಕೋದೇ ಆಯ್ತು ಅದಕ್ಕೆ.
ಲೈನ್ ಹೊಡಿಯೋದು, ಬರೀ ಲೈನ್ ಹೊಡಿಯೋದು.
वो बताएगा।
ನಿಮ್ಗೆ ಯಾರು ಕಣ್ಣು ಹಾಕೋದು ಮಾರ?
ಅದೇ ಅದೇ, ನಂಗೆ ಯಾರು ಕಣ್ಣು ಹಾಕೋದು ಸೈಡಾಗ ನಿಮ್ ಈಗಿದ್ದು ಕಾಲ ಸರಿ ಇಲ್ಲ.
ಹ್ಮ್ ಕಲಿಯುಗ.
ಕಲಿಯುಗ.
ಅದಕ್ಕೆ ಗಾಯಸ್, ನಮ್ಮ ಆಂಟಿಗೆ ಒಂದು ಹುಡುಗ ಬೇಕಾಗಿದೆ.
ಹಾ, ಆಂಟಿಗೊಂದು ಹುಡುಗ ಬೇಕಾಗಿದೆ.
ನೀವೊಂದು ಹುಡುಗ ಹುಡುಕಿ ಕೊಡಿ.
ಹಾ.
ಅವ್ರಿಗೆ ಮದ್ವೆ ಆಗೋ ಏಜ್ ಎಲ್ಲ ಆಗಿದೆ.
ಹಾ.
ಒಂದು ಹುಡುಗ ಹುಡುಕಿ ಕೊಡಿ.
ಹಾ.
ಅವ್ರಿಗೆ ಮದ್ವೆ ಆಗೋ ಏಜ್ ಎಲ್ಲ ಆಗಿದೆ.
ಹಾ.
ಆ, ನೋಡಿ ನಮ್ಮ ಆಂಟಿ ಗಾಯ್ಸ್.
ಅಲ್ಲ ಹುಡ್ಗ ಬಾಲ್ಡ್ ಆಗಿದ್ರು ಪರವಾಗಿಲ್ಲ.
ಹಣ ಬೇಕು.
ಹಣ ಬೇಕು ಅಷ್ಟೇ.
ನಂಗೆ
ನಿಂಗೆ ವ್ಯೂಸ್ ಬೇಕು ಅಂತ ಹೇಳಿ ನನ್ನನ್ನು ಹಜಾರಿಗೆ ಹಾಕಿದ್ಯಲ್ಲ, ಅಲ್ಲ ಹರಾಜಿ.
ಅಜ್ಜಾರಿಗೆ, ಅಜ್ಜಾರಿಗೆಲ್ಲ ಬಜಾರಿಗೆ ಹಾಕಿದ್ದು, ಅಜ್ಜಾರಿಗೆ ಹಾಕಿದ್ದು.
ಸಾಕು ಮರೆಯ, ಮತ್ತೆ ಲೈನ್ ಹೊಡೆದ್ರೆ ಕಷ್ಟ ಇಲ್ಲ ನನ್ನ ನೋಡಿ ನೋಡಿ ನೋಡಿ.
ಯಾರು ಲೈನ್ ಹೊಡೆಯೋದು ನಿಮ್ಗೆ?
ಯಾರು ಒಪ್ತಾ ಇಲ್ಲ.
ಹುಸನ್ ಬಾರ್.
ಛೇ. ನನ್ನೊಂದು ಓಶ್ ಓಷನ್ ಪರ್ಲಲ್ಲಿ ಒಂದು ಹುಡುಗಂಗ್ ಲೈನ್ ಹೊಡೆದೆ. ಈ ನನ್ನ ಮಕ್ಕಳೆಲ್ಲ ಸೇರಿ ಅವನು ಓಡ್ಸೇ ಬಿಟ್ರು, ಮತ್ ಬರ್ಲೇ ಇಲ್ಲ ಗುರು ಅವನು.
ये बच्चा
ಅಂತ ಹೇಳಿ ಅಂತ ಹೇಳಿ.
ನಾನೊಂದು ಪಾಪದ ಮಗು ಸಿಕ್ಕಿದ್ದೇನಂತ ಹೇಳಿ ಇಷ್ಟೆಲ್ಲ ಮಾಡ್ತಿದ್ದಾರೆ ನೋಡಿ.
क्या प्रॉब्लम है आपके बेबी को?
वो बताएगा।
ಲಾಕ್ ಮಾಡ್ತಾರೆ.
Okay.
What's your opinion on Devika's marriage?
It's uh, totally suicide for the another party. <laughs>
Why so?
Why so is the beautiful experience you can experience if you are free. <laughs> You can just be with her uh, for a few minutes and you will understand that uh, you are in a NIMHANS center.
Which center?
NIMHANS.
What is NIMHANS?
It's a neuromedical center.
Okay.
Famous mental hospital. <laughs> Uh, it's in uh, Bangalore, okay.
In in
You can go there, or if you are free, then you can come here.
Okay, okay.
It's free.
Both are same. <laughs> Both are same. Free service.
Ta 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 ta.
ಎಂತ?
ಅವಳು ಪುಷ್ಪ, ನಾನು ಪುಷ್ಪ ಟು. ಸೊ ಅವಳು ಏನ್ ಹೇಳಿದ್ಲಲ್ಲ ಸೇಮ್ ಒಪಿನಿಯನ್ ನಂದು ಸಹ ಅವಳಿಗೆ ಸೇಮ್.
ಅವ್ರದ್ದು ಮದ್ವೆಗೆ ಟೈಮ್ ಉಂಟು. ಹಾ? ಅವ್ರದ್ದು ಮದ್ವೆಗೆ ಟೈಮ್ ಉಂಟು, ನಿಮ್ದು ಅದೇ ಏಜ್ ಆಯ್ತು.
ನಾನು ಪಲ್ಲು ಇಬ್ರು ಮದ್ವೆ ಆಗ್ತಿದೀವಿ, ಬೇಗ ಬನ್ನಿ.
ಚೆನ್ನಾಗಿದ್ರೆ ಇಬ್ರು ಲೈಫು ಚೆನ್ನಾಗಿರ್ಬೇಕು ಇಲ್ಲ ಇಬ್ರು ಲೈಫು ಹಾಳಾಗ್ ಹೋಗ್ಲಿ.
Fake news! Fake news!
What's your opinion on this?
Fake news! It's totally fake news. Don't believe it. I will attempt suicide, but I won't get it. <laughs> Please, I don't want this. I am going to.
Nice offer from Devika.
I will completely, wholeheartedly reject this offer.
Pallavi missed diamond offer.
What offer?
ಆ diamond offer.
How are you feeling after seeing the video?
I am feeling nothing.
Why nothing?
She is missing her love I guess.
ಏನೋ.
Ladies and gentlemans, will you please stand? She is missing her boyfriend and what? ಅಯ್ಯೋ ಸರಿ ಹೋಗ್ಲಿಲ್ವಾ ಅಂತ.
ಸರಿ ಆಗ್ಲಿಲ್ಲ ಬ್ಲೆಸ್ ಆಗುದು ನೋಡಿ ಬ್ಲೆಸ್.
ನೋಡ ನೋಡ ಎಷ್ಟು ಚಂದ ಅಲ್ಲ.